ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಶನಿವಾರದ ಸಂಚಿಕೆ ಏನಾಗಿದೆ ಅಂತ ಪೂರ್ತಿಯಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಶಾಂತಿ ತನ್ನ ಸೊಸೆಗೆ ಅಂತ ಹಾರನ ತಗೊಂಡು ಬರ್ತಾರೆ. ಆಗ ಕಸ್ತೂರಿ ಹೇಳ್ತಾಳೆ, ಏನು ಶಾಂತಿ ಅವರೇ, ಹಾರನು ಎಲ್ಲ ವ್ಯವಸ್ಥೆನೂ ಹೆಣ್ಣಿನ ಕಡೆಯವರೇ ನೋಡ್ಕೊಳ್ತಿದ್ದಾರೆ ತಾನೇ, ಅದಕ್ಕೆ ಹಾರನು ಅವರೇ ತರ್ತಾರೆ ಅಲ್ವಾ ಅಂತ ಕೇಳ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಇಲ್ಲ ಇಲ್ಲ, ಇದೆಲ್ಲ ನಮ್ಮ ಸಂಪ್ರದಾಯದ ಸಂಪ್ರದಾಯದಂತೆ ಆಗಬೇಕು, ನಮ್ಮ ಸಂಪ್ರದಾಯದಲ್ಲಿ ಮಲ್ಗೆ ಹಾರನೇ ಹುಡುಗಿಗೆ ಹಾಕಬೇಕು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಮತ್ತೆ ಆ ಕಡೆ ಹುಡುಗಿ ಅಮ್ಮನೂ ಹಾರ ತಗೊಂಡು ಹೋಗ್ತಾ ಇದ್ದಾರೆ ನೋಡಿ ಅಂತ ಹೇಳ್ತಾಳೆ. ಆಗ ಶಾಂತಿ ಅವರನ್ನು ನೋಡಿ, ಓ ಇವರು ತಗೊಂಡು ಹೋಗ್ತಿದ್ದಾರಾ ಅಂತ ಅಂದ್ಕೊಳ್ತಾರೆ. ಅದನ್ನು ಸೂರ್ಯ ನೋಡ್ತಾನೆ. ಸೂರ್ಯ ಮೀನನ ಹತ್ರ ಹೇಳ್ತಾನೆ, ಏ ಮೀನಾ, ನಾನು ಜಗಳ ಮಾಡ್ತೀನಿ ಅಂತ ಹೇಳ್ತಿದ್ಯಲ್ಲ, ನೋಡೀಗ ಇಲ್ಲಿ ಚೌಟ್ರಿಲಿ ಒಂದು ಭೂಕಂಪನೇ ಆಗತ್ತೆ, ಹಾರದ ವಿಷಯಕ್ಕೆ ಇಬ್ಬರ ಮಧ್ಯೆನೂ ಜಗಳ ಆಗತ್ತೆ ನೋಡು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ರೀ ಹಾಗೆಲ್ಲ ಆಗಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡ್ತಾ ಇರು, ನಮ್ಮ ಸಕ್ಕರೆ ಬಗ್ಗೆ ನಿಂಗೆ ಗೊತ್ತಿಲ್ಲ, ಹೇಗೆ ರಂಪಾಟ ಮಾಡ್ತಾಳೆ ನೋಡ್ತಾ ಇರು ಅಂತ ಹೇಳ್ತಾನೆ. ಆಗ ಅಲ್ಲಿ ಹತ್ರ ಕೂತ್ಕೊಂಡವರೆಲ್ಲ ಏನು ಭೂಕಂಪನ ಅಂತ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಏನಿಲ್ಲ, ನಮ್ಮ ಯಜಮಾನರು ಸುಮ್ಮನೆ ತಮಾಷೆ ಮಾಡ್ತಾ ಇದ್ರು ಅಂತ ಹೇಳ್ತಾಳೆ. ಈ ಕಡೆ ಶಾಂತಿ ಶೀಲನ ಹತ್ರ ಹೋಗಿ, ಇದು ನಮ್ಮ ಸಂಪ್ರದಾಯದಂತೆಯೇ ನಡಿಬೇಕು, ನೀವೆಷ್ಟೇ ಶ್ರೀಮಂತರಾಗಿದ್ದರೂ ನಮ್ಮ ಸಂಪ್ರದಾಯದಂತೆ ಹಾರನ ಹಾಕ್ಕೊಳ್ಬೇಕು, ನಮ್ಮ ಸಂಪ್ರದಾಯದಲ್ಲಿ ಮಲ್ಲಿಗೆ ಹಾರನೇ ಹುಡುಗಿಗೆ ಹಾಕಬೇಕು ಅಂತ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಅದೇಗಾಗತ್ತೆ ಬೀಗ್ರೆ, ನಾವು ನಮ್ಮ ಸಂಪ್ರದಾಯದಂತೆಯೇ ಹಾಕಬೇಕು, ನಮ್ಮ ಸ್ಟೇಟಸಿಗೆ ತಕ್ಕದಾದ ಹಾರದ ಹಾರನೇ ತಂದಿದ್ದೀನಿ, ಮ ನನ್ನ ಮಗಳ ಮದುವೆ ಅಂತೂ ನಾವು ನೋಡಿಲ್ಲ, ಅಟ್ಲೀಸ್ಟ್ ಕರಿಮಣಿ ಶಾಸ್ತ್ರನಾದರೂ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ, ಅದಕ್ಕೂ ಒಂದು ಕಲ್ಲು ಹಾಕಬೇಡಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ಅದೇಗಾಗತ್ತೆ, ಸಂಪ್ರದಾಯ ಅಂದಮೇಲೆ ಮುರಿಯೋದಕ್ಕಾಗಲ್ಲ, ನೀವೆಷ್ಟೇ ದೊಡ್ಡ ಶ್ರೀಮಂತರಾಗಿರ್ಬಹುದು, ನಾವು ಬಡವರೇ ಆಗಿರಬಹುದು, ಆದರೆ ಶ್ರುತಿ ನಮ್ಮನೆ ಸೊಸೆ, ನಾವು ತಂದಿರೋ ಹಾರನೇ ಹಾಕ್ಕೊಳ್ಬೇಕು ಅಂತ ಹೇಳ್ತಾಳೆ. ಆದರೆ ಶೀಲಾ ಇದಕ್ಕೆ ಒಪ್ಕೊಳ್ಳೋದೇ ಇಲ್ಲ, ಆಗೋದೇ ಇಲ್ಲ ಅಂತ ಹೇಳ್ತಾಳೆ. ಇದನ್ನೆಲ್ಲ ನೋಡಿ ಶ್ರುತಿಗಂತೂ ಸಾಕಾಗಿರುತ್ತೆ. ಸ್ವಲ್ಪ ಯಾಕೆ ನಾಯಿ ಥರ ಕಿಚ್ಚಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ಈ ಥರ ಮಾತಾಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಮತ್ತೇನು ಹೇಳಿ ಅತ್ತೆ, ಹಾರದ ವಿಷಯಕ್ಕೆ ಯಾಕೆ ಈ ಥರ ಜಗಳ ಮಾಡ್ತಿದ್ದೀರಾ, ಅಮ್ಮ ನೀ ತಂದು ಹಾರ ಕೊಡು ಅಂತ ಅಮ್ಮ ತಂದಿರೋ ಹಾರನ ಶ್ರುತಿ ಕುತ್ತಿಗೆಗೆ ಹಾಕ್ಕೊಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ಇದು, ಅಮ್ಮ ತಂದಿರೋ ಹಾರನ ಹಾಕ್ಕೊಂಡು ನಮಗೆ ಅವಮಾನ ಮಾಡ್ತಿದ್ಯಾ, ನಮ್ಮ ಸಂಪ್ರದಾಯನ ಕಳೀತಿದ್ಯಾ ಅಂತ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಇರಿ ಅತ್ತೆ ಒಂದು ನಿಮಿಷ ಅಂತ ಹೇಳಿ ಅತ್ತೆ ಕೈಯಲ್ಲಿದ್ದ ಹಾರನ್ನು ಕುತ್ತಿಗೆಗೆ ಹಾಕ್ಕೊಂಡು ಎರಡೂ ಹಾರನು ಹಾಕ್ಕೊಂಡು ಇವಾಗ ನಿಮ್ಮ ಮನಸ್ಸಿಗೆ ಸರಿ ಆಯ್ತಾ ಅಂತ ಕೇಳ್ತಾಳೆ. ಆಗ ಶಾಂತಿಗೆ ತುಂಬನೇ ಖುಷಿಯಾಗತ್ತೆ, ಎಷ್ಟಾದರೂ ನೀನು ನನ್ನ ಸೊಸೆ ಅಲ್ವಾ ಅಂತ ಹೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ನಿಮ್ಮನೆ ಸೊಸೆ ಆಗೋದಕ್ಕಿಂತ ನಮ್ಮನೆ ಮಗಳವಳು, ಅದಕ್ಕೆ ಅವಳು ಬುದ್ಧಿವಂತೆ ಅಂತ ಹೇಳ್ತಾಳೆ. ಆಗ ಮತ್ತೆ ಏನು ಜಗಳ ಮಾಡಬೇಡಿ, ಹೋಗಿ ಇಲ್ಲಿಂದ ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ಸೂರ್ಯ, ನೋಡ್ದ್ಯಾ ಮೀನಾ, ಇನ್ನೂ ಅವ್ರು ಯಾರೂ ಹೊರಗಡೆ ಬಂದೇ ಇಲ್ಲ, ಆ ಲೆಕ್ಕದಲ್ಲಿ ಅಲ್ಲೇನೋ ದೊಡ್ಡ ಗಲಾಟೆನೇ ಆಗ್ತಾ ಇದೆ, ಅದಕ್ಕೆ ಇಲ್ಲಿಗೆ ಬರೋದು ಲೇಟ್ ಆಗ್ತಿದೆ, ಏನು ಬಾಂಬ್ ಹಾಕಿದಾಳೋ ಏನೋ ನಮ್ಮ ಸಕ್ಕರೆ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹಾಗೇನೂ ಆಗಲ್ಲ, ನೀವು ಸುಮ್ಮನೆ ಇರಿ ಅಂತ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೆ ಹಾಗೆ ಆಗೋದು ಅಂತ ಅಲ್ಲೇ ಹತ್ ಮುಂದೆ ಕೂತ್ಕೊಂಡಿರೋ ಅಪ್ಪನ್ನ ಕರೆದು, ಅಪ್ಪೋ ಇವಾಗ ಒಂದು ದೊಡ್ಡ ಜಗಳನೇ ಆಗೋದಿದೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಏನು ಜಗಳನ ಅಂತ ಕೇಳ್ತಾನೆ. ಹೌದಪ್ಪೋ, ಬೀಗ್ರ ಬೀಗ್ರ ಮಧ್ಯೆನೇ ಹಾರದ ವಿಷಯಕ್ಕೆ ಜಗಳ ಆಗತ್ತೆ ನೋಡ್ತೀರಿ ಅಂತ ಹೇಳ್ತಾನೆ. ಈ ಕಡೆ ಪೂಜಾ ರೋಹಿಣಿ ಹತ್ರ, ಏ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಮದುಮಗಳ ಥರನೇ ಕಾಣ್ತಿದ್ಯಾ ಕಣೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏ ಸುಮ್ಮನಿರೆ, ಆಗಿರೋ ಮದುವೆನೇ ಎಲ್ಲಿ ಮುರಿದೋಗುತ್ತೋ ಅಂತ ಟೆನ್ಷನ್ ಆಗಿದ್ದೀನಿ ನಾನು, ನೀನು ಹೇಳಿರೋ ವ್ಯಕ್ತಿ ಬನ್ನ ಅಂತ ನೋಡು ಅಂತ ಹೇಳ್ತಾನೆ. ನಮ್ಮಪ್ಪ ಮಲೇಷ್ಯಾದಿಂದ ಬರ್ತಾರೆ ಅಂತ ನಮ್ಮ ಅತ್ತೆಗೆ ಹೇಳಿದೆ, ಏನಾದರೂ ಅವ್ರು ಬರಲಿಲ್ಲ ನನ್ನ ಕತೆ ಗೊತ್ತಾಯಿತು ಅಂದರೆ ನನ್ನನ್ನು ಚಟ್ನಿ ಮಾಡಿಬಿಡ್ತಾರೆ ನಮ್ಮ ಅತ್ತೆ ಅಂತ ಹೇಳ್ತಾರೆ. ಆಗ ಪೂಜಾ ಹೇಳ್ತಾಳೆ, ಈ ಶ್ರುತಿ ಮನೆಯವರು ಅಡುಗೆನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಕಣೆ, ವೆರ್ ವೆರೈಟಿ ಊಟ ಇದೆ, ನಾನಂತೂ ಹೊಟ್ಟೆ ತುಂಬ ತಿನ್ಕೊಂಡು ಬಂದೆ, ಇನ್ನೊಂದು ಟ್ರಿಪ್ಪು ಹೋಗ್ತೀನಿ ಈಗ ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ಕೋಪ ಬರುತ್ತೆ, ಏನೇ ನೀನು, ನಾನಿಲ್ಲಿ ಇಷ್ಟೊಂದು ಟೆನ್ಷನಲ್ಲಿ ಒದ್ದಾಡ್ತೀನಿ, ನಿನಗೆ ತಿನ್ನೋದು ಒಂದೇ ಆಲೋಚನೆನಾ ಅಂತ ಪೂಜನ್ ಮೇಲೆ ಕೂಗಾಡ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಅಲ್ವೇ ರೋಹಿಣಿ, ನಾನೀಗ ಶ್ರುತಿನ ನೋಡ್ಕೊಂಡು ಬಂದೆ, ಅವಳ ಮೈ ಮೇಲೆ ಒಂದು ಚೂರು ಜಾಗನೇ ಇಲ್ಲ, ಅಷ್ಟೊಂದೆಲ್ಲ ಒಡವೆ ಹಾಕ್ಕೊಂಡಿದ್ದಾಳೆ, ಅವಳೇನಾದರೂ ಅಷ್ಟೊಂದು ಒಡವೆ ಹಾಕ್ಕೊಂಡಿರೋದನ್ನು ನಿಮ್ಮ ಅತ್ತೆ ನೋಡಿದರೆ ನಿನ್ನ ಕತೆ ಅಷ್ಟೇ ಕಣೆ ಅಂತ ಹೇಳ್ತಾಳೆ. ನೀನೇ ನೋಡಿದರೆ ಒಂದು ಎರಡು ಸರನೂ ಹಾಕ್ಕೊಳ್ಳಿಲ್ಲ, ನಿನ್ನ ಅಪ್ಪ ಯಾಕೆ ಮಲೇಷ್ಯಾದಿಂದ ಚಿನ್ನ ಎಲ್ಲ ಕೊಡಿಸ್ಲಿಲ್ಲ ಅಂತ ನಿನ್ನನ್ನು ತೋರಣ ಮಾಡಿಬಿಡ್ತಾರೆ ನಿಮ್ಮ ಅತ್ತೆ, ಅವಳು ನೋಡಿದರೆ ಕೆ ಜಿ ಕೆ ಜಿ ಚಿನ್ನನ ಮೈ ಮೇಲೆ ಹೊದ್ಕೊಂಡು ಬಿಟ್ಟಿದ್ದಾಳೆ ಅಂತ ಪೂಜಾ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ಅವಳು ಚಿನ್ನ ಹಾಕ್ಕೊಂಡ್ರು ನನಗೇನೆ ಕಷ್ಟ, ನಾನು ಇದೇ ಎರಡೇ ಸರ ಹಾಕ್ಕೊಳೋದಕ್ಕೆ ಅತ್ತೆ ನನಗೆ ಏನು ಹೇಳ್ತಾರೋ ಏನೋ, ಇಲ್ಲ ಕಣೆ ಇವತ್ತು ಆ ಸೂರ್ಯನಿಂದ ಏನಾದರೂ ದೊಡ್ಡ ಜಗಳನೇ ಆಗಬೇಕು, ಅದರಿಂದ ನನ್ನ ಕಷ್ಟಕ್ಕೆ ಒಂದು ಸಹಾಯ ಆಗಬೇಕು. ಆಗ ನಮ್ಮ ಅತ್ತೆಗೆ ನಮ್ಮ ಅಪ್ಪನ ಬಗ್ಗೆ ನೆನಪು ಹೋಗುತ್ತೆ, ಇದರಿಂದ ನಾನು ಬಚಾವಾಗ್ತೀನಿ, ಇಲ್ಲಾಂದರೆ ನಾನು ಸಿಕ್ಬೀಳ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನೀನು ಯಾರೋ ಹುಡುಗನ ಬರ್ತೆ ಅಂತ ಹೇಳಿದ್ಯಲ್ಲ, ಅವ್ರಿಗೆ ಫೋನ್ ಮಾಡು ಅಂತ ಹೇಳ್ತಾಳೆ. ಆಗ ಪೂಜಾ ಅವನಿಗೆ ಫೋನ್ ಮಾಡಿ, ಹೆಲೋ ಎಲ್ಲಿದ್ಯಾ, ಬೇಗ ಬಾ, ಇಲ್ಲಿ ಫಂಕ್ಷನ್ ಎಲ್ಲ ಶುರುವಾಯಿತು ಅಂತ ಹೇಳ್ತಾಳೆ. ಆಗ ಅವನು ಹೇಳ್ತಾನೆ, ಆಯಿತು ಮೇಡಮ್, ಎಲ್ಲ ಎಣ್ಣೆ ಬಾಟ್ಲಿ ಎಲ್ಲ ತಗೊಂಡು ಬರ್ತಾ ಇದ್ದೀನಿ, ನಿಮ್ಮ ಹುಡುಗನಿಗೆ ಕುಡ್ಸೋದು ಒಂದೇ ಬಾಕಿ ಈಗ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಸರಿ ಸರಿ ಬೇಗ ಬಂದುಬಿಡು ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಸರಿ ಮೇಡಮ್ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಅಷ್ಟೊಂದು ದುಡ್ಡು ಕೊಟ್ಟಿದ್ದೀನಲ್ಲ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ಹೌದು ಮೇಡಮ್ ನೀವು ಕೊಟ್ಟಿದ್ರಿ, ಆದರೆ ಸ್ವಲ್ಪ ಜನಕ್ಕೆ ಸ್ವಲ್ಪ ಎಲ್ಲ ಕುಡಿದ್ರೆ ಅದು ಎಲ್ಲೂ ತಾಗೋದಿಲ್ಲ, ಬಾಟ್ಲುಗಟ್ಲೆನೇ ಕುಡಿಬೇಕು.
ಅದಕ್ಕೆ ನಾನು ಸ್ವಲ್ಪ ಜಾಸ್ತಿನೇ ಬಾಟಲ್ ತಗೊಂಡು ಬಂದಿದ್ದೀನಿ, ಅದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಆಗಿದೆ, ಅದಕ್ಕೆ ಸ್ವಲ್ಪ ದುಡ್ಡು ಜಾಸ್ತಿ ಕಳಿಸಿ ಅಂತ ಹೇಳ್ತಾನೆ. ಆಗ ಸರಿ ಅಂತ ರೋಹಿಣಿ ಅವನಿಗೆ ದುಡ್ಡು ಕಳಿಸ್ತಾಳೆ. ಪೂಜಾ ಸರಿ ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೇಗಾದರೂ ಅವನು ಬಂದು ಕುಡಿಸಿದ ಮೇಲೆ ಈ ಸೂರ್ಯನ ಅವಸ್ಥೆ ನೋಡಿ ಶ್ರುತಿ ಅವರ ಅಪ್ಪ ಅಮ್ಮನೇ ಅವನನ್ನು ಹೊರಗಡೆ ಹಾಕ್ತಾರೆ, ಹೇಗಾದರೂ ಹಾಗಾದರೆ ಸಾಕು ಅಂತ ರೋಹಿಣಿ ತುಂಬಾ ಟೆನ್ಷನ್ ಮಾಡ್ಕೊಳ್ತಾಳೆ. ಈ ಕಡೆ ಸೂರ್ಯ ಅಪ್ಪನ ಹತ್ರ ನೋಡಪ್ಪ ಇವಾಗಲೇ ಜಗಳ ಆಗತ್ತೆ ಅಂತ ಹೇಳೋಷ್ಟೊತ್ತಿಗೆ ಶಾಂತಿ ಶೀಲ ಎಲ್ಲ ನಗಾಡ್ತಾ ಮಾ ಹೊರಗಡೆ ಬರ್ತಾರೆ. ಅದನ್ನ ನೋಡಿ ಸೂರ್ಯನಿಗೆ ಶಾಕ್ ಆಗುತ್ತೆ. ಏನಿದು ನಮ್ಮ ಸಕ್ಕರೆ ದೊಡ್ಡ ಬಾಂಬನೇ ಹಾಕ್ತಾಳೆ ಅನ್ಕೊಂಡಿದ್ರೆ ಏನಾಯ್ತಿದು ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನೀ ಹೇಳ್ದಂಗೆ ಏನು ಜಗಳ ಆಗಿಲ್ವಲ್ಲೋ ನೋಡು, ಅವರಿಬ್ಬರು ಚೆನ್ನಾಗೇ ಬರ್ತಿದ್ದಾರೆ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ನಾನು ಅನ್ಕೊಂಡಿದ್ದೆ ಉಲ್ಟಾ ಆಗೋಯ್ತಾ, ಹಾಗಾದರೆ ರಾಜಿ ಆಗ್ಬಿಟ್ರೇನೋ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಶಾಂತಿ ಹತ್ರ, ಏನಿದು ಶಾಂತಿ, ಶ್ರುತಿ ಎರಡೆರಡು ಹಾರ ಹಾಕೊಂಡು ಬಂದಿದ್ದಾಳಲ್ಲ ಏನಿದು ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನಿಲ್ಲ ರೀ, ಅವ್ರ ಸಂಪ್ರದಾಯದಂತೆ ಅವ್ರು ತಂದಿರೋ ಹಾರನೇ ಹಾಕ್ಕೊಳ್ಬೇಕಂತೆ, ಅದಕ್ಕೆ ನಮ್ಮ ಶ್ರುತಿ ಬುದ್ಧಿವಂತೆ ಅಲ್ವಾ, ಯಾರಿಗೂ ತೊಂದರೆ ಆಗೋದು ಬೇಡ, ಬೇಜಾರಾಗೋದು ಬೇಡ ಅಂತ ಎರಡು ಹಾರನ ಹಾಕೊಂಡ್ಲು ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ಏನೋ ಒಂದು ಒಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೆದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಎಲ್ಲ ಚೆನ್ನಾಗಿ ನಡೀತೆ ರೀ, ಎಷ್ಟಾದರೂ ನನ್ನ ದೊಡ್ಡ ದೊಡ್ಡ ಮನೆ ಸೊಸೆ ಅಂದ್ರಲ್ವಾ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಸರಿ ಸರಿ ನೀನು ರೋಹಿಣಿ ಸೊಸೆ ರೆಡಿ ಆದ್ಲಾ ಅಂತ ನೋಡಿ ಹೋಗು ಅಂತ ಹೇಳ್ತಾನೆ. ಆಗ ಶಾಂತಿ, ಓ ಹೌದಲ್ಲ, ಅವಳದ್ ನೆನಪೇ ಹೋಗಿತ್ತು ಅಂತ ಅವಳ ರೂಮ್ಗೆ ಹೋಗ್ತಾಳೆ. ಏನೇ ಗುಂಗ್ರಿ, ನಿನ್ನ ಅಪ್ಪ ಬರ್ತಾ ಬರ್ತಾ ಅಂತ ಹೇಳಿ ಎಲ್ಲಿದ್ದ ನಿನ್ನ ಅಪ್ಪ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಬಂದು ಬರ್ತಾರಂತೆ ಅತ್ತೆ, ಈ ಎಷ್ಟು ನಾನು ಕಾಲ್ ಮಾಡಿದ್ರು ಕಾಲೇ ಕನೆಕ್ಟ್ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿಗೆ ಕೋಪ ಬರುತ್ತೆ, ನೀನೇನಾದರೂ ನನ್ನ ಹತ್ರ ನಾಟಕ ಮಾಡ್ತಿದ್ರೆ ನಿನ್ನ ನಾಟಕನ ಹೇಗೆ ನಿಲ್ಲಿಸ್ತೀನಿ ಅಂತ ನೋಡ್ತಿರು, ಇವತ್ತೇನಾದರೂ ನೀನು ಸುಳ್ಳು ಹೇಳಬೇಕು ಅಂತ ಹೇಳಿ ಬೈದ್ಬಿಟ್ಟು ಹೋಗ್ತಾಳೆ. ಅದನ್ನು ಕೇಳಿ ಶ ರೋಹಿಣಿಗಂತೂ ತುಂಬಾ ಹೆದರಿಕೆ ಆಗುತ್ತೆ. ಈ ಕಡೆ ಸೂರ್ಯನಿಗೆ ಅವಮಾನ ಮಾಡಬೇಕು ಅಂತ ಶೀಲಾ ಕರೆಸಿರೋ ಇಬ್ಬರು ವ್ಯಕ್ತಿಗಳು ಅಲ್ಲಿಗೆ ಬರ್ತಾರೆ. ಅದನ್ನು ನೋಡಿ ಶೀಲಾ ಮತ್ತು ವಾಸುದೇವ ಅವ್ರಿಗೆ ಹೋಗಿ ಎಲ್ಲ ಪ್ಲ್ಯಾನ್ನು ಹೇಳಿ ಹೇಗೆ ಹೇಗೆ ಮಾಡಬೇಕು, ಸೂರ್ಯ ಮತ್ತು ರಂಗನಾಥ್ ಹೇಗೆ ಹೇಗೆ ಅವಮಾನ ಮಾಡಬೇಕು ಅಂತ ಹೇಳ್ತಾರೆ. ಈ ಕಡೆ ರೋಹಿಣಿ ಕರೆಸಿರೋ ಆ ವ್ಯಕ್ತಿನೂ ಬಂದು ಸೂರ್ಯನಿಗೆ ಕುಡಿಸೋ ಕುಡಿಸೋದಕ್ಕೆ ಎಲ್ಲ ಬಾಟಲ್ ತಗೊಂಡು ವ್ಯವಸ್ಥೆ ಮಾಡ್ಕೊಂಡು ಬಂದಿರ್ತಾನೆ. ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಸೂರ್ಯ ನಿಜವಾಗ್ಲೂ ಕುಡಿತಾನ ಅಥವಾ ರೋಹಿಣಿ ಪ್ಲ್ಯಾನ್ ಉಲ್ಟಾ ಆಗತ್ತಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.